ಇಪ್ಪತ್ತು ವರ್ಷದಿಂದ ಜೀತದಾಳಿನಂತೆ ದುಡಿಸಿಕೊಳ್ಳುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜೀತದಾಳಿಗಿಂತ ಕಡೆಯಾಗಿ ನೋಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಾಲ್ಮೆನ್ಗಳನ್ನು ಕಾಯಮಾತಿ ಮಾಡದೇ ಇರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಸರ್, ತುಮಕೂರು ಮಹಾನಗರ ಪಾಲಿಕೆ ನೀರು ಸರಬರಾಜು ನೌಕರರ ವತಿಯಿಂದ ನಾವು ಇವತ್ತು ಬಜೆಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ನಲ್ಲಿ ನೇರವಾಗಿ ನಮಗೆ ನೇರ ಪಾವತಿ ಮತ್ತು ನೇರ ನೇಮಕಾತಿ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ನೀರು ಸರಬರಾಜು ಇಲಾಖೆಯಲ್ಲಿರುವಂಥ ಖಾಲಿ ಹುದ್ದೆಗಳನ್ನು ಈ ಕೂಡಲೇ ನೇಮಕ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಆ ಈ ಮನವಿ ಪತ್ರ ನಾವು ಹಲವಾರು ಬಾರಿ ಮಿನಿಸ್ಟ್ರಿಗೆ ಮತ್ತು ಉಸ್ತುವಾರಿ ಮಂತ್ರಿಗೆ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಅವರು ಈ ಒಂದು ಮನವಿ ಪತ್ರವನ್ನು ಪರಿಗಣಿಸಿ ನಮ್ಮನ್ನು ಕಾಯಂ ಮಾಡಬೇಕು, ಕಾಯಂ ಮಾಡೋವರೆಗೂ ನೇರ ನೇಮಕಾತಿ ಕೊಡಬೇಕು ಅಂತ ಹೇಳಿಬಿಟ್ಟು ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ. ನಮ್ಮ ನನ್ನ ಹೆಸರು ಕುಮಾರ್ ಅಂತ.
ಸರ್, ಇದು ಅದೇ ಅನ್ಯ ಕೆಲ್ಸಕ್ಕೆ ಬಳಸ್ತಾರೆ ಅನ್ನೋಂಥದ್ದು ಆರೋಪ ಮಾಡ್ತಾ ಇದ್ರೆ.
ಸರ್, ಅನ್ಯ ಕೆಲಸ ಅಂದರೆ ಇವತ್ತೇನು ಗುತ್ತಿಗೆ ಕಾರ್ಮಿಕರ ಕಾಯ್ದೆ ಅಡಿಯಲ್ಲಿ ನಾವು ಒಂದು ದಿನಕ್ಕೆ ಏಯ್ಟ್ ಅವರ್ ಕೆಲಸ ಮಾಡಬೇಕು. ಎಂಟು ಅವರ್ ಕೆಲಸ ಆದಮೇಲೆ ನಮಗೆ ರೆಸ್ಟಿಗೆ ಕೊಡಬೇಕು. ಅದೇ ಥರ ಯಾವುದೇ ರೆಸ್ಟ್ ಕೊಡ್ತಾ ಇಲ್ಲ ನಮಗೆ. ನಮಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ನಾವು ರಾತ್ರಿ ಹನ್ನೆರಡು ಗಂಟೆಗೆ ನೀರು ಕೊಟ್ಕೊಂಡು ಹೋದ ಹೋಗಿ ಬಂದಮೇಲೆ ಬೆಳಿಗ್ಗೆ ಅಷ್ಟೊತ್ತಿಗೆ ಬಿಲ್ ಕಲೆಕ್ಟ್ರುಗಳು ಬರ್ತಾರೆ. ಅವ್ರ ಜೊತೆಲಿ ಹೋಗಿ ಇಷ್ಟು ಬಿಲ್ ಕಟ್ಟಿಸಿ, ಇಷ್ಟು ಕಂದಾಯ ಕಟ್ಟಿಸಿ, ಇಷ್ಟು ಇದು ಮಾಡಿ ಅಂತಾರೆ. ಅವ್ರು ಆತಿದ್ದಂಗ್ಲೇ ನಾವು ಲೀಕೇಜ್ ಕೆಲಸ ಮಾಡಬೇಕು. ಇದು ನಿರಂತರವಾಗಿ ಕೆಲಸ ಇರ್ತದೆ. ನಮಗೆ ಹೆಚ್ಚುವರಿ ಕೆಲಸ ಜಾಸ್ತಿ ಮಾಡುತ್ತಾರೆ ಸರ್.
ಒಟ್ಟು ನಿಮ್ಮ ಬೇಡಿಕೆ ಬಜೆಟಲ್ಲಿ ಘೋಷಣೆ ಆಗಬೇಕು ಅನ್ನೋದು.
ಬಜೆಟ್ನಲ್ಲಿ ಘೋಷಣೆ ಆಗ್ಬೇಕು ಸರ್. ಅದಕ್ಕೋಸ್ಕರ ನಮ್ಮ ಜಾರಿ ಆಗ್ಬೇಕು, ಘೋಷಣೆ ಆಗ್ಬೇಕು.
ಜಾರಿ ಆಗ್ಬೇಕು. ಕಾಪಿ ಬರ್ಬೇಕು ಕೈಗೆ ಅಂತ ತಕ ಇದಲ್ಲ.
ಪೌರ ಕಾರ್ಮಿಕರು ಇದೇ ಥರ ಹೋರಾಟ ಮಾಡಿ ನಮ್ಮ ಜೊತೆಲೇ ಹೋರಾಟ ಮಾಡಿದ್ರು. ಅವ್ರಿಗೆ ಇಪ್ಪತ್ನಾಲ್ಕು ಸಾವಿರ ಜನಕ್ಕೆ ಒಂದೇ ಸರಿ ಕಾಯಿ ಮಾಡಿದ್ದಾರೆ
ಅದರಲ್ಲೂ ಬೇಸಿಗೆ ಕಾಲ, ಕುಡಿಯೋ ನೀರು ಸಮಸ್ಯೆ ಆಗ್ತಾ ಇದೆ ಅಂತ ಜನಗಳು ಹೇಳ್ತಾ ಇದ್ದಾರೆ.
ಸರ್. ಜನಗಳು ಹೇಳ್ತಾರೆ, ನಾವು ಜನಗಳಿಗೆ ನೀರು ಬಿಟ್ಬಿಟ್ಟು ಒಂದು ವಾರದಿಂದ ರಿಕ್ವೆಸ್ಟ್ ಮಾಡಿ ಬಂದಿದ್ದೀವಿ. ನಾವು ಇನ್ನು ಮೂರನೇ ತಾರೀಕಿಂದ ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಹದಿನೈದು ದಿವಸದಿಂದ ರಿಕ್ವೆಸ್ಟ್ ಮಾಡಿದ್ವಿ
ನಿಮ್ಮ ಸಹಕಾರ ನಮಗಿರ್ಬೇಕು. ಯಾಕೆ ನಾವು ಇಷ್ಟೊಂದು ಜನ ನಿರಂತರವಾಗಿ ನಾವು ನಿಮಗೆ ನೀರು ಬಿಟ್ಟಿದ್ದೀವಿ, ಕಾಯಂ ಆಗಿಲ್ಲ ಅಂತ ಜನಗಳು ನಮಗೆ ಹೋಗ್ರಿ ನಿಮ್ಮ ಹೋರಾಟ ಮಾಡಿ ನಿಮಗೆ ಪರ್ಮನೆಂಟ್ ಆಗಬೇಕು ಅಂತ ಜನಗಳ ಆಶೀರ್ವಾದ ತಗೊಂಡು ಬಂದಿದ್ದೀವಿ.
ಸರ್. ಸರ್ಕಾರ ಒಂದ್ ಕಣ್ಣಿ ಸುಣ್ಣ ಒಂದ್ ಕಣ್ಣಿ ಬೆಣ್ಣೆ ಹಾಕೈತೆ. ಪೌರ ಕಾರ್ಮಿಕರಿಗೆ ಮಾಡ್ಯಾರ, ವಾಟರ್ ಮ್ಯಾನ್ಗೆ ಯಾಕೆ ಮಾಡಿಲ್ಲ ಸರ್? ನಾವು ಅವ್ರಂಗೆ ಕೆಲಸ ಮಾಡಲ್ವ ಸರ್? ಹಗಲು ರಾತ್ರಿ ಅವರು ಮಾಡ್ಲಿ ಸರ್, ಮಾಡವ್ರೆ ನಮಗೂ ಮಾಡ್ಲಿ ಸರ್.
ನಮಸ್ತೆ.
ನಮ್ಮ ರಾಜ್ಯದಲ್ಲಿ ಇನ್ವಾಲ್ವ್ಮೆಂಟ್ಸ್ ಇದ್ದಾರೆ ಎಲ್ಲ ಕಾರ್ಪೊರೇಷನ್ಸಲ್ಲಿ. ಅವರು ಹಿಂದಿನಿಂದ ಒಂದು ಸ್ಟ್ರೈಕ್ ಥರ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಡಿಮ್ಯಾಂಡ್ ಬಂದುಬಿಟ್ಟು ನೇರ ಪಾವತಿಗೆ ಮೂವ್ ಮಾಡಬೇಕು ಅವ್ರನ್ನ ಅಂತ. ಆ್ಯಂಡ್ ಏನು ಔಟ್ಸೋರ್ಸಲ್ಲಿ ತೊಗೊಂಡಿದ್ದೀವಿ. ಸೊ ಈ ಪ್ರಪೋಸಲ್ ನಾವು ಆಲ್ರೆಡಿ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ. ತುಂಬ ದಿನದಿಂದ ಇವ್ರದ್ದೊಂದು ಪ್ರಪೋಸಲ್ ಆಗಿತ್ತು ಇದು. ಸೊ ಸರ್ಕಾರ ಇದು ಈ ಬಜೆಟಲ್ಲಿ ಮೋಸ್ಟ್ ಪ್ರಾಬ್ಲಿ ಆಗ್ಬೋದು ಕನ್ಸಿಡ್ರೇಷನ್. ಸೊ ಇದು ಸರ್ಕಾರ ಹಂತದಲ್ಲಿದೆ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಭರವಸೆ ನೀಡಿದರು ಜಿಲ್ಲಾಧಿಕಾರಿಗಳು, ನೀವು, ಮೇಯರು ಎಲ್ಲ ಹೋಗಿ ಮೂರು ತಿಂಗಳೊಳಗೆ ನಾವು ಆದಷ್ಟು ಮಾಡಿಸ್ಕೊಡ್ತೀವಿ ಅಂತ, ಇನ್ನೂ ಆಗಿಲ್ಲ ಅಂತ ಇದ್ದಾರೆ.
ಅದೇ ಇದು ಸರ್ಕಾರ ಮಟ್ಟದಲ್ಲಿ ತೊಗೊಳ್ಬೇಕಾಗಿರೋ ಒಂದು ನಿರ್ಣಯ. ನಮ್ಮ ಪಿ ಕೆ ಎಸ್ ಅವ್ರನ್ನೂ ಅರ್ಲಿಯರ್ ಇದೇ ಥರನೇ ಇತ್ತು, ಔಟ್ಸೋರ್ಸ್ಡ್ ಇದ್ದಿದ್ದು. ಆಮೇಲೆ ಅವ್ರನ್ನ ನೇರ ಪಾವತಿ ಇದಿಗೆ ತೊಗೊಂಡು ಬಂದ್ವಿ. ಅದೇ ರೀತಿ ಸರ್ಕಾರ ಮಟ್ಟದಲ್ಲಿ ಆದೇಶ ಆದರೆ ನಾವು we are ready to take them.
ಅನ್ಯ ಕೆಲಸಕ್ಕೆ
ಇವಾಗ ಬೇಸಿಗೆಗಾಲ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಸೊ ನೀರಿನ ಸಮಸ್ಯೆಗಳು ಜಾಸ್ತಿ ಆಗುತ್ತೆ,
ಹ್ಞೂ
ಬೇಸಿಗೆ ಮಳೆಗಾಲದಲ್ಲ
ಒತ್ತಡದಿಂದ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಅದೇ ಇವಾಗ ಅವರ ಪ್ರಪೋಸಲ್ನ ರಿಸೀವ್ ಮಾಡಿಕೊಂಡು ಇದೇ ಮಾಹಿತಿ ಕೊಡ್ತೀವಿ. ಸರ್ಕಾರ ಹಂತದಲ್ಲಿದೆ, ಅಲ್ಲಿನೂ ವಿಚಾರಣೆ ಮಾಡಿದ್ದೀವಿ, ವಿಚಾರಣೆ ಮಾಡಿದ್ದೀವಿ ಅವ್ರು ನಮ್ಮ ಸೀನಿಯರ್ ಆಫೀಸರ್ಸ್ ಜೊತೆ. ಸರ್ಕಾರದಲ್ಲಿದೆ. Let's wait see.
water ಮ್ಯಾನ್ಗಳನ್ನ ಕಂದಾಯ ಇದಕ್ಕೆ ಬೇರೆ ಬೇರೆ ಕೆಲಸಕ್ಕೆ ನಿಯೋಜಿಸ್ತಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆ ಕೆಲಸಕ್ಕೆ ನಿಯೋಜಿಸ್ತಾರೆ, ಒತ್ತಡ ಜಾಸ್ತಿ ಆಗ್ತಾ ಇದೆ ನಮಗೆ,
ಇವಾಗ ವಾಟರ್ದೇ ಇದೆ ನಮ್ಮದು, ವಾಟರ್ ಟ್ಯಾಕ್ಸೇ ಕಲೆಕ್ಟ್ ಮಾಡ್ಕೋಬೇಕು ಅವರು. ಎಂಟೈರ್ ಸ್ಟೇಟಲ್ಲಿನೇ ವಾಟರ್ ಟ್ಯಾಕ್ಸ್ ಕಲೆಕ್ಷನ್ ಆ್ಯಾವ್ರೇಜ್ ತುಂಬ ಕಡಿಮೆ ಇದೆ. It is forty five percentage ಏನೋ. ಸೊ ನಾವಿವಾಗ ನೀರು ಕೊಡ್ತಾ ಇದ್ದೀವಿ, ನೀರು ಕೊಟ್ಟ ಮೇಲೆ ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಲೇಬೇಕು.
ಚುನಾವಣಾ ಕಾರ್ಯಕ್ಕೆ ಬಳಸ್ತಾರೆ ಅಂತ
ಚುನಾವಣೆ ಇಲ್ಲ, ವಾಟರ್ ಟ್ಯಾಕ್ಸ್ ಕಲೆಕ್ಷನ್ ಮಾಡಲೇಬೇಕು. That is part of the ಅವ್ರ job only. Wallmans, bill collectors, so it is part of the job ಅಷ್ಟೇ.
madam, ಹಗಲು ಸಾರ್ವಜನಿಕರಿಗೆ ಏನು ತೊಂದರೆ ಆಗದಂಗೆ ನೀರಿಂದು ಪರ್ಯಾಯ ವ್ಯವಸ್ಥೆ ಏನಾದ್ರು ಮಾಡಿಸ್ತೀರಾ?
ಪ್ರತ್ಯೇಕ ವ್ಯವಸ್ಥೆ ಏನಾದರೂ ಆಗುತ್ತಾ ಮ್ಯಾಮ್? ಅದರಲ್ಲೂ ಬೇಸಿಗೆ
ಇಲ್ಲ, ಅದೇ ಇವಾಗ we will receive the application, ಅವ್ರದ್ದು ಏನು ಪ್ರಪೋಸಲ್ ಇದೆ ಆ್ಯಂಡ್ ಮನ ಆ್ಯಂಡ್ ಇವಾಗ
ಅವ್ರ ಮನವೊಲಿಸುವಂಥ ಕೆಲಸ ಮಾಡಿ.
ಅನಿರ್ದಿಷ್ಟ ಅವಧಿ ಕೂತ್ಕೊಂತೀವಿ ಆಗಬಾರ್ದು ಅಂತ
ಇಲ್ಲ ಇಲ್ಲ we will ask them to go back to works. ಯಾಕಂದರೆ ಇವಾಗ ಬೇಸ್ ನೀವೇ ಹೇಳ್ದಂಗೆ ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ. ಸೊ ಆ್ಯಂಡ್ ಜನರಿಗೂ ಏನೋ ನೀರನ್ನು ಹೆಚ್ಚು ವೇಸ್ಟ್ ಮಾಡಬೇಡಿ, ವ್ಯರ್ಥವಾಗಿ ಏನೋ ಎಲ್ಲ ಮಾಡೋದೇನು ಬೇಡ, ಯೂಸ್ it judiciously ಎಲ್ಲ ನೀರನ್ನು. ಆ್ಯಂಡ್ ನಾವು ಇವಾಗ ಕಡಿಮೆ ಮಾಡ್ತಾಯಿದ್ವಿ ಟೈಮಿಂಗ್ಸ್. ಏನು ಟೂ ಡೇಸ್ ಒನ್ಸ್ ಒಂದು ಕಡೆ, ತ್ರೀ ಡೇಸ್ ಒನ್ಸ್ ಒನ್ಸ್ ಒಂದು ಕಡೆ, ಫೋರ್ ಡೇಸ್ ಒನ್ಸ್ ಒಂದು ಕಡೆ ಬಿಡ್ತಾಯಿದ್ದೀವಿ. ಅದು ಮುಂಚೆ ಫೋರ್ ಅವರ್ಸ್ಗೆ ಬಿಡ್ತಾಯಿದ್ವಿ ನೀರು, ಇವಾಗ ತ್ರೀ ಅವರ್ಸ್ಗೆ ಕಡಿಮೆ ಮಾಡ್ತಾಯಿದ್ವಿ. So don't waste water.
ಅವರು ಸಮಾನ ಕೆಲಸಕ್ಕೆ ಸಮಾನ ವೇತನ, ಪೌರ ಕಾರ್ಮಿಕರಿಗೆ ಎಷ್ಟು ಸಮ ವೇತನ ಕೊಡ್ತಾ ಇದ್ರು ನಮಗೂ ಅದನ್ನೇ ಕೊಡಿ, ನಾವು ಅವ್ರಿಗಿನ್ನ ಅನಿರ್ದಿಷ್ಟವಾಗಿ
ಹ್ಞೂ ನೀವೇ
ಪ್ರತ್ಯೇಕ ವ್ಯವಸ್ಥೆ ನಮಗೆ.
ಕೆಲಸ ಮಾಡ್ತಾ ಇದ್ದೀವಿ ಅಂತ.
ಟ್ರೂ, ನೀವೇ ಕೇಳೋ ಎಲ್ಲ ಪ್ರಶ್ನೆಗಳಿಗೆ it is there already at the government level.
madam ಈಗ ಈಗ ಅವರು ನಾವು ಬಜೆಟ್ ಆಗೋವರೆಗೂ ನಾವು ಮುಂದುವರಿಸ್ತೀವಿ ಆರೇಳು ದಿನ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಪ್ರತ್ಯೇಕ ವ್ಯವಸ್ಥೆ ಏನಾದರೂ ಮಾಡಿಕೊಡ್ತೀರಾ? ಸಮಸ್ಯೆ ಆಗ ಜನ ಪ್ರಾಬ್ಲಮ್ ಆಗ್ತದೆ.
ಇಲ್ಲ ಇಲ್ಲ ಇಲ್ಲ, ಜನರಿಗೆ ಸಮಸ್ಯೆ ಆಗದಿರೋ ಥರ ನೋಡ್ಕೊಳ್ತೀವಿ ಅಷ್ಟೇ. Thank you, thank you.
Thank you.
Ambedkar Maharaj ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನೀರು ಸರಬರಾಜು ನೌಕರರಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಖಾಲಿ ಇರುವ ಹುದ್ದೆಯನ್ನು ಭರ್ತಿ ಮಾಡಲೇಬೇಕು.